ಇದು ಸತ್ಯಭಾಮ ಸಂಚಿಕೆ ನಲವತ್ತಾರು. ಹರ್ಷಿತಾಳ ಮೊಬೈಲ್ನಲ್ಲಿದ್ದ ಭಾಮ ಹಾಗೂ ಅಚಲ್ನ ಫೋಟೋ ನೋಡಿದವನಿಗೆ ಅವರಿಬ್ಬರ ಸಾಮೀಪ್ಯ ಅಸೂಯೆ ಮೂಡಿಸಿದ್ದು ನಿಜ. ಆದರೆ ಹರ್ಷಿತಾಳ ಮಾತುಗಳು ಅವನ ಕೋಪವನ್ನು ಹೆಚ್ಚಿಸಿತು. ಬೇರೇನೂ ಯೋಚಿಸದವ ಅವಳ ಮೊಬೈಲನ್ನು ನೆಲಕ್ಕೆಸೆದ. ಆಗಷ್ಟೇ ಕ್ಯಾಬಿನ್ ಬಳಿ ಬಂದ ಭಾಮ ಸತ್ಯಜಿತ್ನ ಕ್ರೋಧವನ್ನು ಕಂಡು ಒಂದು ಕ್ಷಣ ನಡುಗಿದಂತೂ ಸುಳ್ಳಲ್ಲ. ಅವನ ಪಕ್ಕದಲ್ಲೇ ಬೆದರಿದ ಹರಣಿಯಂತೆ ನಿಂತಿದ್ದ ಹರ್ಷಿತಾಳನ್ನು ಕಂಡವಳೆ, ಮೊದಲೇ ನನ್ನ ಮಂಗಣ್ಣನಿಗೆ ಕೋಪ ಜಾಸ್ತಿ, ಇವಳವರಿಗೆ ಕೋಪ ಬರುವ ಹಾಗೆ ಎಂಥದೋ ಹೇಳಿರ್ಬೋದು, ಅದಕ್ಕೆ ಹೀಗಾಗಿದೆ, ನಾನು ಮಧ್ಯದಲ್ಲಿ ಹೋಗುವುದು ಸರಿಯಾಗಲಿಕ್ಕಿಲ್ಲ ಎಂದುಕೊಂಡವಳೆ ತನ್ನ ಡೆಸ್ಕಿನತ್ತ ನಡೆದಳು. ನೀನು ಮಾತಾಡಿದ್ದು ನನ್ನ ಹೆಂಡತಿ ಬಗ್ಗೆ ಅನ್ನೋದು ನೆನಪಿದ್ಯಾ ನಿನಗೆ? ಕೋಪದಲ್ಲಿ ಅಬ್ಬರಿಸಿದನವ. ಭಯವಾದರೂ ಅದನ್ನು ತೋರಗೊಡದೆ, ನಿಮ್ಮ ಹೆಂಡತಿ ಯಾವಾಗಲೂ ನಿಮ್ಮ ಜೊತೆ ಊಟ ಮಾಡ್ತಿದ್ರು ತಾನೆ, ಇವತ್ತು ಯಾವನ ಜೊತೆಗೋ ಸಲುಗೆಯಿಂದ ಇದ್ದಾಳೆ, ನಿಮಗೇನು ಅನಿಸದಿದ್ರೂ ನೋಡುವವರಿಗೆ ಅನಿಸುತ್ತೆ. ಗಂಡನ ಮುಂದೆ ಗಂಡನ ಆಫೀಸಲ್ಲೇ ಇನ್ನೊಬ್ಬನ ಜೊತೆ ಛೆ. ಬಂಡ ಧೈರ್ಯದಿಂದ ತನ್ನ ನಾಲಿಗೆಯನ್ನು ಹರಿಬಿಟ್ಟಳು ಹರ್ಷಿತಾ. ಹೆಣ್ಮಕ್ಳ ಮೇಲೆ ಕೈ ಎತ್ತಬಾರ್ದು ಅನ್ನೋ ಕಾರಣಕ್ಕೆ ಇನ್ನೂ ಸುಮ್ಮನೆ ಇದ್ದೀನಿ. ನನ್ನ ಹೆಂಡತಿ ಅವಳ ಕಸಿನ್ ಜೊತೆ ಊಟ ಮಾಡಿದರೆ ನಿನಗೇನೇ ಪ್ರಾಬ್ಲಮ್? ನನ್ನ ಹೆಂಡತಿ ಬಗ್ಗೆ ಹೇಳೋಕ್ಕೂ ಮೊದಲು ನೀನು ಹೇಗೆ ಅಂತ ನಿನ್ನ ಮನಸ್ಸಾಕ್ಷಿಯನ್ನೊಮ್ಮೆ ಕೇಳಿ ತಿಳ್ಕೊ. ತಿಂಗಳಿಗೊಮ್ಮೆ ಬಾಯ್ ಫ್ರೆಂಡ್ನ ಬದಲಿಸೋ ನಿನಗೆ ನನ್ನ ಹೆಂಡತಿ ಬಗ್ಗೆ ಮಾತಾಡೋಕ್ಕೆ ಯಾವ ಅರ್ಹತೆಯೂ ಇಲ್ಲ. ಅಷ್ಟೇ ಅಲ್ಲ, ನನಗೆ ಮದುವೆ ಆಗಿದೆ ಅಂತ ಗೊತ್ತಿದ್ರೂ ನನ್ನ ಮೇಲೆ ಕಣ್ಣು ಹಾಕಿದೆಯಲ್ಲ, ಹಾಗಾದರೆ ನಿನ್ನನ್ನು ಏನನ್ಬೇಕು? ನನ್ನ ಹೆಂಡತಿ ಜೊತೆ ನೀನು ಚಾಲೆಂಜ್ ಮಾಡೋದನ್ನು ನಾನು ಅವತ್ತೇ ಸಿ ಸಿ ಟಿ ವಿಯಲ್ಲಿ ಗಮನಿಸಿದ್ದೆ. ನೀವಿಬ್ಬರು ಮಾತಾಡಿದ್ದು ನನಗೆ ಕೇಳಿಸದಿದ್ದರೂ ನಿಮ್ಮಿಬ್ಬರ ಮುಖಭಾವ ನೋಡಿ ಏನಾಗಿದೆ ಅಂತ ಅರ್ಥೈಸಿಕೊಂಡಿದ್ದೀನಿ. ಅವನು ತನ್ನ ನೈಜತೆಯನ್ನು ವಿವರಿಸಿದಾಗ ಭಯದಿಂದ ಬೆವೆತು ಹೋದವಳ ಹಣೆಯಲ್ಲಿ ಬೆವರ ಹನಿಗಳು ಸಾಲಾಗಿ ನಿಂತಿದ್ದವು. ನಿಂಗಿನ್ನು ನಮ್ಮ ಆಫೀಸಲ್ಲಿ ಜಾಗ ಇಲ್ಲ, ಗೆಟ್ ಲಾಸ್ಟ್ ಎಂದಾಗ ಮರು ಮಾತನಾಡದೆ ಹೊರಟು ಬಿಟ್ಟಳವಳು. ಆಶಾ, ಅಲ್ಲಿ ನೋಡಂತೆ, ಆ ಹರ್ಷಿತಾ ಮುಖ ಸಣ್ಣದು ಮಾಡಿ ಹೋಗ್ತಿದ್ದಾಳೆ, ಅವಳಿಗೆ ಸರ್ ಸರಿ ಬೈದಿದ್ದಾರ ಅಂತ ಎಂದ ಮಿಥುನ್ ಆಶಾಳ ಬಳಿ. ಅವರು ನಮ್ಮ ಸೀನಿಯರ್, ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಮಾರೆ, ಈಗ ನೀನು ನಿನ್ನ ಕೆಲಸ ನೋಡು, ಅವರೆಂತಾದರೂ ಮಾಡಲಿ, ನಮಗೆಂತ ಎಂದಳು ನಿರಾಸಕ್ತಿಯಿಂದ. ನಿನ್ನ ಹತ್ರ ಹೇಳಿ ಪ್ರಯೋಜನ ಇಲ್ಲ ಎಂದವ ಭಾಮಾಳ ಬಳಿ, ನಿನ್ನ ಗಂಡ ಹರ್ಷಿತನಿಗೆ ಸರಿ ಬೈದಿರೋ ಹಾಗೆ ಕಾಣ್ತದೆ ಮರೇತಿ, ಅವಳಲ್ಲಿ ಹೋಗ್ತಿದ್ದಾಳೆ, ಅವಳ ಮುಖ ನೋಡಂತೊಮ್ಮೆ ಎಂದವನಿಗೆ ಬೈದದು ಮಾತ್ರ ಅಲ್ಲ, ಅವಳ ಐಫೋನ್ ತುಂಡು ಮಾಡಿ ಹಾಕಿದ್ದಾರೆ, ಇವಳವರಿಗೆ ಕೋಪ ಬರುವ ಹಾಗೆ ಎಂಥದೋ ಮಾಡಿರಬೇಕು, ನಾನೊಮ್ಮೆ ನೋಡಿ ಬರ್ತೇನೆ ಎಂದವಳು ಸತ್ಯಜಿತ್ನ ಕ್ಯಾಬಿನ್ನತ್ತ ಹೆಜ್ಜೆ ಹಾಕಿದಳು. ಅವನು ತನ್ನ ಚೇರಿಗೊರಗಿ ಕುಳಿತು ಕಣ್ಣು ಮುಚ್ಚಿದ. ಸರ್, ನಿಮಗೆಂತಾಯಿತು ಎಂದಳು ಕಾಳಜಿಯಿಂದ. ಏನಿಲ್ಲ ಎಂದ ಗಡುಸಾಗಿ.
ಹರ್ಷಿತಾ ಮ್ಯಾಮ್ ಇಲ್ಲಿಂದ ಬೇಸರದಲ್ಲಿ ಹೋದರು, ಎಂತಾಯಿತು? ನೇರವಾಗಿ ಪ್ರಶ್ನಿಸಿದಳು. ನಿಜವನ್ನು ಹೇಳಿದರೆ ಭಾಮ ಬೇಸರಗೊಳ್ಳುವಳು. ಅದಕ್ಕಾಗಿಯೇ ಈಗ ವರ್ಕಿಂಗ್ ಹವರ್, ಹೋಗಿ ನಿನ್ನ ಕೆಲಸ ಮಾಡು ಎಂದಾಗ ಮರು ಮಾತನಾಡದೆ ಹೊರಬಂದಳು. ಅಚಲ್ ಹಾಗೂ ಭಾಮ ಜೊತೆಯಲ್ಲಿರುವಾಗ ಅವನಿಗೆ ಅಸೂಯೆ ಮೂಡಿದರೂ ಅವಳ ನಡತೆ ಬಗ್ಗೆ ಸಂದೇಹ ಪಡುವವನಲ್ಲ ಸತ್ಯಜಿತ್. ಮದುವೆಯ ಹಿಂದಿನ ದಿನ ಅವರಿಬ್ಬರ ಮಾತುಕತೆ ಪೂರ್ತಿ ಕೇಳಿದ್ದರೆ ಅವನ ಮನದಲ್ಲಿ ಅಚಲ್ ಬಗ್ಗೆ ಅಸಮಾಧಾನ ಮೂಡ್ತಿರಲಿಲ್ಲವೇನು? ಅಚಲ್ ಹಾಗೂ ಭಾಮ ಕ್ಯಾಬಿನ್ನಿಂದ ಹೊರಹೋದಾಗ ಭವಿಷ್ ಸತ್ಯಜಿತ್ಗೆ ಕರೆ ಮಾಡಿ ರಾತ್ರಿ ಡಿನ್ನರ್ಗೆ ಹೊರಗಡೆ ಹೋಗುವ ಎಂದು ಹೇಳಿದ್ದ. ಭವಿಷ್ ಜೊತೆ ಮಾತನಾಡಿದ ಬಳಿಕ ಅವನವತ್ತು ಭಾಮಾಳ ಸ್ವಭಾವದ ಬಗ್ಗೆ ಹೇಳಿದ್ದು ನೆನಪಾಗಿತ್ತು. ಅವಳು ಯಾರಿಗೂ ಯಾವುದಕ್ಕೂ ಭಯಪಡುವುದಿಲ್ಲ, ಏನೇ ಇದ್ದರೂ ಮುಖ ನೋಡಿ ನೇರವಾಗಿ ಹೇಳುತ್ತಾಳೆ. ಅಂಥ ಹುಡುಗಿ ತನ್ನನ್ನು ಮದುವೆಯಾಗಿ ಇನ್ನೊಬ್ಬನನ್ನು ಪ್ರೀತಿಸಲು ಸಾಧ್ಯವಿಲ್ಲ ಎಂದನಿಸಿತು. ಅವನ ಒಳಮನಸ್ಸು ಭಾಮ ಒಳ್ಳೆಯವಳು ಎಂದು ಒತ್ತಿ ಹೇಳಿದರೆ ಅವನ ಬುದ್ಧಿ ಹಿಂದಿನ ದಿನ ಅಚಲ್ ಫೋನ್ನಲ್ಲಿ ಮುತ್ತಿಟ್ಟಾಗ ಭಾಮ ನಾಚಿದ್ದೇಕೆ ಎಂದು ಪ್ರಶ್ನಿಸಿತು. ಉತ್ತರ ದೊರಕದೇ ಇರುವ ಪ್ರಶ್ನೆಯ ಬಗ್ಗೆ ಯೋಚಿಸುತ್ತಿರುವಾಗಲೇ ಹರ್ಷಿತಾ ಬಂದು ಅಚಲ್ ಹಾಗೂ ಭಾಮಾ ಬಗ್ಗೆ ಅಸಹ್ಯವಾಗಿ ಮಾತನಾಡಿದ್ದು. ಸತ್ಯಜಿತ್ ಹಾಗೂ ಭಾಮಾಳ ನಡುವೆ ಪ್ರೀತಿ ಇರದಿದ್ದರೂ ಅವಳೀಗ ಅವನ ಮಡದಿ ಎಂಬುದು ವಾಸ್ತವವಲ್ಲವೇ? ಅವನ ಮಡದಿಯ ಬಗ್ಗೆ ಹರ್ಷಿತಾ ಅಸಹ್ಯವಾಗಿ ಮಾತನಾಡಿದರೆ ಅವನು ಹೇಗೆ ತಾನೇ ಸಹಿಸಿಯಾನು? ಅದಲ್ಲದೆ ಹರ್ಷಿತಾ ತನ್ನತ್ತ ಕಾಮದ ದೃಷ್ಟಿಯಲ್ಲಿ ನೋಡಿದ್ದನ್ನು ಎಷ್ಟೋ ಸಾರಿ ಗಮನಿಸಿದ್ದನವ. ಹಾಗೆಯೇ ಅವಳು ಹೊರಗಡೆ ಬೇರೆ ಹುಡುಗರ ಜೊತೆ ಸುತ್ತಾಡುವುದನ್ನು ಕಣ್ಣಾರೆ ಕಂಡಿದ್ದ. ಹೀಗಿರುವಾಗ ಭಾಮಾಳ ಬಗ್ಗೆ ಹೇಳಲು ಅವಳ ಅರ್ಹತೆ ಎಲ್ಲಿದೆ? ಅವಳು ಮಾಡುವ ಕೆಲಸವನ್ನು ಪೂರ್ತಿ ಶ್ರದ್ಧೆಯಿಂದ ಮಾಡುತ್ತಾಳೆ ಎಂಬ ಕಾರಣಕ್ಕೆ ಇಷ್ಟು ದಿನ ಅವಳಿಗೇನೂ ಹೇಳಿರಲಿಲ್ಲ ಅವನು. ಆದರೆ ಈಗ ಅವನ ಮಡದಿಯ ವಿಷಯಕ್ಕೆ ಬಂದಾಗ ಅವನಿಗೆ ಸುಮ್ಮನಿರಲಾಗಲಿಲ್ಲ. ಅಚಲ್ ಆಫೀಸ್ ಸುತ್ತಾಡಿ ಬಂದವ ಭಾಮಾಳ ಡೆಸ್ಕಿನತ್ತ ಬಂದ. ಭಾಮ, ನಾನು ಮನೆಗೆ ಹೋಗ್ತೇನೆ, ಮತ್ತೆ ಕಾಣುವ ಎಂದಾಗ, ಆಯಿತು ಮಾರೆ ಎಂದವಳೇ, ಇವರು ನನ್ನ ಫ್ರೆಂಡ್ಸ್ ಎಂದು ಆಶಾ ಹಾಗೂ ಮಿಥುನ್ರನ್ನು ಪರಿಚಯಿಸಿದಳು. ಇವರಿಬ್ಬರನ್ನು ನಾನು ನಿನ್ನ ಮದುವೆಗೆ ನೋಡಿದ್ದೆ, ರಿಸೆಪ್ಷನ್ಗೂ ಸಹ ಬಂದಿದ್ರಲ್ವಾ, ಇವರಿಬ್ಬರು ಲವ್ವರ್ಸ್ ಅಲ್ವಾ ಎಂದವ ನಕ್ಕಾಗ ಆಶಾ ಹಾಗೂ ಮಿಥುನ್ ಮುಖ ಮುಖ ನೋಡಿಕೊಂಡರೆ, ನಿಂಗೆ ಹೇಗೆ ಗೊತ್ತಾಯಿತು ಮಾರೆ ಎಂದು ಕಣ್ಣರಳಿಸಿ ಕೇಳಿದಳು ಭಾಮ. ಇವರನ್ನು ನೋಡಿದರೆ ಗೊತ್ತಾಗ್ತದೆ ಮಾರೈತಿ ಎಂದವ, ಇನ್ನೊಂದು ಸಾರಿ ಮೀಟ್ ಆಗುವ ಎಂದು ಆಶಾ ಹಾಗೂ ಮಿಥುನ್ಗೆ ಹೇಳಿದವ ಸತ್ಯಜಿತ್ನ ಮನೆಯ ದಾರಿ ಹಿಡಿದ.
ಭಾಮ, ನಿನ್ನತ್ತೆ ಮಗ ನೋಡಿದಾಗೆಲ್ಲ ಜೋರಿದ್ದಾನೆ, ತಮ್ಮ ಪ್ರೀತಿಯ ವಿಷಯ ತಿಳಿದುಕೊಂಡವನ ಬಗ್ಗೆ ದೂರು ನೀಡಿದ ಮಿಥುನ್. ಅವ ಹಾಗೆ ಮಾರೆ, ಈಗೆಂತ ಆಗಲಿಲ್ಲಲ್ಲ, ನೀನು ನಿನ್ನ ಕೆಲಸ ಮಾಡು ಎಂದವಳೇ ತನ್ನ ಕೆಲಸದತ್ತ ಗಮನ ಹರಿಸಿದಳು. ಆಫೀಸಿನಲ್ಲಿ ಸತ್ಯಭಾಮರನ್ನು ಹೊರತುಪಡಿಸಿ ಉಳಿದವರೆಲ್ಲ ತಮ್ಮ ತಮ್ಮ ಕೆಲಸ ಮುಗಿಸಿ ಮನೆಯ ದಾರಿ ಹಿಡಿದಿದ್ದರು. ಭಾಮ ಎಂದಿನಂತೆ ಸತ್ಯಜಿತ್ನ ಕ್ಯಾಬಿನ್ ಬಳಿ ಹೋಗಲು ಮುಂದಾದಾಗ ಅವನೇ ತನ್ನ ಕ್ಯಾಬಿನ್ನಿಂದ ಹೊರಬಂದ. ಇವತ್ತು ಬೇಗ ಮುಗೀತಾ ನಿಮ್ಮ ಕೆಲಸ? ಅಚ್ಚರಿಯಿಂದ ಕಣ್ಣರಳಿಸಿ ಕೇಳಿದಳು. ಅವನು ಯಾವತ್ತೂ ಇಷ್ಟು ಬೇಗ ತನ್ನ ಕೆಲಸ ಮುಗಿಸಿ ಹೊರಬಂದವನಲ್ಲವಲ್ಲ. ಭವಿಷ್ ಕಾಲ್ ಮಾಡಿದ್ದ, ಹೊರಗಡೆ ಡಿನ್ನರ್ಗೆ ಹೋಗೋಣ ಅಂದ, ಸೊ ಬೇಗ ಮನೆಗೆ ಹೋಗಬೇಕು ಎಂದವ ಮುಂದೆ ಹೆಜ್ಜೆ ಹಾಕಿದರೆ ಅವನ ಸಮಕ್ಕೆ ನಡೆಯಲಾಗದೆ, ಸ್ವಲ್ಪ ಮೆಲ್ಲ ಹೋಗಿ, ನನಗಿಷ್ಟು ಫಾಸ್ಟಾಗಿ ನಡಿಲಿಕ್ಕಾಗುವುದಿಲ್ಲ ಎಂದಳು ಮುಖ ಸಣ್ಣದು ಮಾಡಿ. ಅವಳ ಮಾತು ತನಗೆ ಕೇಳಿಸಲೇ ಇಲ್ಲ ಎಂಬಂತೆ ಅವನು ಮುಂದೆ ಹೋದಾಗ, ನಾನು ಸಹ ಬರ್ತೇನೆ ಎಂದವಳು ಹೆಚ್ಚು ಕಡಿಮೆ ಓಡುವ ನಡಿಗೆಯಲ್ಲೇ ಅವನನ್ನು ಹಿಂಬಾಲಿಸಿದಳು. ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತವನ ಪಕ್ಕದಲ್ಲೇ ಕುಳಿತವಳು, ಇಲ್ಲೆಂತ ಫಾಸ್ಟ್ ವಾಕಿಂಗ್ ಕಾಂಪಿಟೇಷನ್ ಎಂತಾದರೂ ಉಂಟಾ? ನನಗೆ ಫಾಸ್ಟ್ ನಡಿಲಿಕ್ಕಾಗೋದಿಲ್ಲ ಅಂತ ಹೇಳಿದರೆ ಸಹ ಕೆಪ್ಪನ ಹಾಗೆ ಸೀದಾ ಹೋದದ್ದು ಸರಿಯಾ? ತನ್ನ ಅಸಮಾಧಾನ ಹೊರಹಾಕಿದಳು. ಅವನು ಅವಳ ಮಾತಿಗೆ ಮರು ಮಾತನಾಡದೆ ರಸ್ತೆಯನ್ನು ನೋಡಿ ಕಾರು ಚಲಾಯಿಸುತ್ತಿದ್ದ. ನಾನೆಂತ ರೇಡಿಯೋ ಹಾಗೆ ಒಬ್ಬಳೆ ಮಾತಾಡ್ತಿರೋದಾ? ನೀವೆಂತಕ್ಕೆ ಸುಮ್ಮನೆ ಕೂತದ್ದು? ನಾನು ಡ್ರೈವ್ ಮಾಡ್ತಿದ್ದೀನಿ ತಾನೆ, ಸುಮ್ಮನೆ ಕೂತ್ಕೋ, ಮನೆಗೆ ಹೋಗಿ ಫ್ರೆಶ್ ಆಗಿ ಡಿನ್ನರ್ಗೆ ಹೋಗುವಾಗ ಲೇಟಾಗುತ್ತೆ ಎಂದವ ಕಾರಿನ ವೇಗವನ್ನು ಹೆಚ್ಚಿಸಿದ. ನನಗೆ ಬೇಗ ಸಾಯುವ ಆಸೆ ಇಲ್ಲ, ಸ್ವಲ್ಪ ಲೇಟ್ ಆದರೆ ಎಂತಾಗೋದಿಲ್ಲ, ಅಣ್ಣನ ಹತ್ರ ನಾನು ಹೇಳ್ತೇನೆ. ಸ್ವಲ್ಪ ಸೈಲೆಂಟ್ ಆಗಿರ್ತೀಯಾ? ಗದರಿದ. ಮುಖ ತಿರುಗಿಸಿದವಳು ಹೊರಗಿನ ದೃಶ್ಯವನ್ನು ನೋಡುತ್ತಾ ಕುಳಿತಳು. ಮೌನದ ನಡುವೆ ಮನೆಗೆ ತಲುಪಿದರು. ಸತ್ಯ, ಭಾಮ ಇಬ್ಬರು ಬೇಗ ರೆಡಿಯಾಗಿ ಬನ್ನಿ ಎಂದರು ದೇವಿಕಾರವರು ಮಗ ಹಾಗೂ ಸೊಸೆಯನ್ನು ನೋಡಿ. ಅಮ್ಮ, ನೀವಿನ್ನೂ ರೆಡಿಯಾಗಿಲ್ವಲ್ಲ ಎಂದ ಸತ್ಯಜಿತ್ ತನ್ನ ತಾಯಿ ಮನೆಯಲ್ಲಿ ಉಡುವ ಸೀರೆಯನ್ನೇ ಉಟ್ಟಿದ್ದರಿಂದ. ನೀವು ನವದಂಪತಿಗಳು ಹೋಗಿ ಬನ್ನಿ, ನಾನು ಮತ್ತು ನಿಮ್ಮಪ್ಪ ಹಾಯಾಗಿ ಮನೆಯಲ್ಲಿರ್ತೀವಿ ಎಂದರು ನಗುತ್ತಲೇ. ಅಣ್ಣ, ಅಪ್ಪ ಅಮ್ಮ ಮನೆಯಲ್ಲೇ ಕ್ಯಾಂಡಲ್ ಲೈಟ್ ಡಿನ್ನರ್ ಪ್ಲ್ಯಾನ್ ಮಾಡಿರೋ ಹಾಗಿದೆ, ನಾವು ಡಿಸ್ಟರ್ಬ್ ಮಾಡೋದು ಬೇಡ, ಬೇಗ ರೆಡಿಯಾಗಿ ಬಾ ನೀನು ಎಂದಳು ಸ್ಫೂರ್ತಿ ತನ್ನ ತಂದೆ ತಾಯಿಯನ್ನು ಛೇಡಿಸುತ್ತಲೇ. ಹೆಚ್ಚು ನೀನು ಬರೋದಿಲ್ಲನಾ? ಟೀ ಶರ್ಟ್ ಹಾಗೂ ಶಾರ್ಟ್ಸ್ ಹಾಕಿ ಮೊಬೈಲ್ ನೋಡುತ್ತಾ ಕುಳಿತ ಅಚಲ್ನನ್ನು ನೋಡಿ ಕೇಳಿದಳು ಭಾಮ. ಇವನು ಬರದೇ ಇರುವುದೊಳ್ಳೆಯದು ಎಂದುಕೊಂಡ ಸತ್ಯಜಿತ್ ಮಹಡಿ ಮೆಟ್ಟಲೇರುವಾಗ, ನೀವೆಲ್ಲ ಕಪಲ್ಸ್ ಹೋಗುವಾಗ ನಾನೊಬ್ಬ ಸಿಂಗಲ್ ಯಾಕೆ ಮಧ್ಯದಲ್ಲಿ? ನನ್ನ ಹುಡುಗಿ ಈಗ ನನ್ನ ಜೊತೆ ಇಲ್ಲ ಅಲ್ವಾ? ಮದುವೆ ಆದಮೇಲೆ ಅವಳ ಜೊತೆ ಡಿನ್ನರ್ಗೆ ಹೋಗ್ತೇನೆ, ಈಗ ನೀವು ಹೋಗಿ ಬನ್ನಿ ಎಂದವ ಮೊಬೈಲ್ನತ್ತ ನೋಟ ನೆಟ್ಟರೆ, ಅಹಲ್ಯನೊಟ್ಟಿಗೆ ಚಾಟ್ ಮಾಡ್ತಿದ್ದೀಯಾ ಎಂದು ಪ್ರಶ್ನಿಸಿದಳು ಭಾಮ.
ಹೌದೆಂಬಂತೆ ತಲೆ ಆಡಿಸಿದವ ತನ್ನ ಮೊಬೈಲ್ ಚಾಟಿಂಗ್ ಮುಂದುವರಿಸಿದ. ಆದರೆ ಅವನ ಮಾತುಗಳನ್ನು ಕೇಳಿದ ಸತ್ಯಜಿತ್ಗೆ ಅಚಲ್ ಬೇರೆ ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನೆ ಎಂದನಿಸಿತು. ಅವನು ಫ್ರೆಶ್ ಆಗಿ ಬಂದಾಗ ಭಾಮ ಕಿತ್ತಳೆ ಬಣ್ಣದ ಕುರ್ತಾ ಹಾಗೂ ನೀಲಿ ಬಣ್ಣದ ಜೀನ್ಸನ್ನು ಮಂಚದ ಮೇಲಿಟ್ಟು ಫ್ರೆಶ್ ಆಗಲು ಹೋದಳು. ಡಿನ್ನರ್ಗೆ ಹೋಗುವಾಗ ಸೀರೆ ಉಡಬಾರ್ದ ಈ ಕಾಡಮ್ಮಂಗೆ ಮನದಲ್ಲೇ ಅಂದುಕೊಂಡ ಮಾತು ಅವಳು ಸನಿಹ ಬರುತ್ತಿದ್ದ ಹಾಗೆ ಕೇಳಿಯೇ ಬಿಟ್ಟ. ಎಬೆ, ಡಿನ್ನರ್ಗೆ ಹೋಗುವಾಗ ಎಂತಕ್ಕೆ ಸೀರೆ? ನಮ್ಮಾಚೆಗೆ ಮದುವೆ ಫಂಕ್ಷನ್ಗೆ ದೇವಸ್ಥಾನಕ್ಕೆ ಹೋಗುವಾಗ ಸೀರೆ ಉಡುದು, ಬಾಕಿ ಸಮಯದಲ್ಲಿ ಚೂರಿದಾರ್, ಕುರ್ತಿ, ಲೆಗ್ಗಿಂಗ್ಸ್ ಹೀಗೆ ಕ್ಯಾಶುವಲ್ಸ್ ಹಾಕೋದು ಎಂದು ವಿವರಣೆ ನೀಡಿದಳು. ನಿನ್ನ ಕಸಿನ್ ಅಚಲ್ ಇದ್ದಾನಲ್ವಾ? ಅಚಲ್ ಬಗ್ಗೆ ಕೇಳಲೋ ಬೇಡವೋ ಎಂಬಂತೆ ಪೀಠಿಕೆ ಹಾಕಿದ ಸತ್ಯಜಿತ್, ನಿಮಗೆ ಕಣ್ಣು ಕಾಣುವುದಿಲ್ಲವ ಅಂತಲ್ಲ, ಅವ ಕೆಳಗಿದ್ದ ನೋಡಲಿಲ್ವಾ ಎಂದಳು. ಅಚಲ್ ಮನೆಯಲ್ಲಿದ್ದುದನ್ನು ಅವನು ಗಮನಿಸಲಿಲ್ಲವೇನೋ ಎಂದುಕೊಂಡು. ಅದಲ್ಲ, ಅವನು ಯಾರನ್ನಾದರೂ ಲವ್ ಮಾಡ್ತಿದ್ದಾನ? ಆವಾಗಲೇ ನನ್ನ ಹುಡುಗಿ ಹಾಗೇನೋ ಅಂದ ಹಾಗಿತ್ತು ಮಾತು ಶುರು ಮಾಡಿದ. ಓ ಅತ್ತ, ನಿಮಗೆ ಸಂಗತಿ ಗೊತ್ತಿಲ್ವಾ? ಅವನಿಗೆ ಮದುವೆ ಫಿಕ್ಸ್ ಆಗಿದೆ, ಅಹಲ್ಯ ಅಂತ ಹೆಸರು ಅವಳದು ಎಂದವಳೇ ಅಚಲ್ ಹೇಳಿದ ವಿಷಯವನ್ನು ವಿವರಿಸಿದಳು. ಅವಳ ಮಾತುಗಳನ್ನು ಕೇಳಿಸಿಕೊಂಡವನ ಮುಖಭಾವ ಬದಲಾಯಿತು. ಇಷ್ಟು ದಿನ ಅಚಲ್ ಬಗ್ಗೆ ಮನಸ್ಸಲ್ಲಿ ಕೋಪವಿತ್ತು. ಅವನು ಭಾಮಾ ಜೊತೆ ಇದ್ದಾಗಲೆಲ್ಲ ಅವನಿಗೆರಡು ಬಾರಿಸಿ ಬಿಡಬೇಕು ಅಂತ ಅನಿಸ್ತಿತ್ತು. ಛೆ, ಯಾವತ್ತೂ ಯಾರ ಬಗ್ಗೆಯೂ ಸರಿಯಾಗಿ ತಿಳ್ಕೊಳ್ದೆ ಜಡ್ಜ್ ಮಾಡುವನಲ್ಲ ನಾನು. ಆದರೆ ಅಚಲ್ ವಿಷಯದಲ್ಲಿ ಛೆ. ಆದರೆ ಹೀಗೆಲ್ಲ ಯೋಚಿಸಲು ಕಾರಣ ಇವರಿಬ್ಬರ ಅವತ್ತಿನ ಮಾತುಕತೆ. ಹಾಗಾದರೆ ನಿನ್ನೆ ಅಚಲ್ ಫೋನಲ್ಲಿ ಮುತ್ತು ಕೊಟ್ಟಿದ್ದು ಅವನ ಹುಡುಗಿಗೆ? ಹಾಗಾದರೆ ಭಾಮ ಯಾಕೆ ನಚ್ಕೋತಿದ್ಲು? ತನ್ನಲ್ಲೇ ಪ್ರಶ್ನಿಸಿದವ. ನಿನ್ನೆ ರಾತ್ರಿ ನಿನ್ನ ಫೋನ್ ರಿಂಗ್ ಆಗ್ತಿತ್ತು, ನಾನು ಅಟೆಂಡ್ ಮಾಡಲಿಲ್ಲ ಎಂದ ಬೇಕಂತಲೇ. ಅವನಿಗೆ ಅವಳು ಯಾರೊಡನೆ ಮಾತನಾಡುತ್ತಿದ್ದಳು ಎಂದು ತಿಳಿದುಕೊಳ್ಳಬೇಕಿತ್ತು. ಓ, ಅದೆಂತ ಆಗುವುದಿಲ್ಲ, ಸ್ಪಂದನಲ್ಲ ಕರೆದದ್ದು, ಅವಳೆಂತ ನೆನೆಸುತ್ತಿಲ್ಲ, ನನ್ನ ಹತ್ರ ಮಾತಾಡಿದಾಳೆ ಮತ್ತೆ ಎಂದಳು. ನಾನು ನಿನ್ನ ಹತ್ರ ಏನೋ ಕೇಳಬೇಕಿತ್ತು ಎಂದ. ಎಂತ? ನಾನು ಹೀಗೆ ಸುಮ್ಮನೆ ಕೇಳ್ತಿದ್ದೀನಿ, ವಿಷಯ ಕೇಳಿದ ಮೇಲೆ ನನ್ನ ಜೊತೆ ಕಿತ್ತಾಡಬೇಡ ಎಂದ ಮೃದುವಾಗಿ. ಮುಂದುವರಿಯುವುದು.